ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಅಕ್ಕ ಮಹಾದೇವಿಯರ ಒಂದು ಕಿರುಪರಿಚಯನ್ನು ಮಾಡಿಕೊಳ್ಳೋಣ. ನಮ್ಮ ಕನ್ನಡ ನಾಡಿನ ಸುಮಾರು ಒಂಬತ್ತು ನೂರು ವರ್ಷಗಳ ಹಿಂದೆಯೇ ಸ್ತ್ರೀ ಸ್ವತಂತ್ರಕ್ಕಾಗಿ ಹೋರಾಡಿದ ದಿಟ್ಟ ಮಹಿಳೆ ಅಕ್ಕ ಮಹಾದೇವಿ. ಇವಳು ಜನಿಸಿದ್ದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡತಡಿ ಎಂಬ ಗ್ರಾಮದಲ್ಲಿ. ಇವರ ತಂದೆಯ ಹೆಸರು ನಿರ್ಮಲ ಶೆಟ್ಟಿ, ತಾಯಿಯ ಹೆಸರು ಸುಮತಿ. ಚಿಕ್ಕಂದಿನಿಂದಲೇ ಪ್ರಾಕೃತಿದತ್ತವಾಗಿ ಅನುಭವವನ್ನು ಪಡೆದಿದ್ದ ಅಕ್ಕ ಮಹಾದೇವಿ ಅತ್ಯಂತ ಬುದ್ಧಿವಂತೆಯಾಗಿದ್ದಳು. ತನ್ನ ಅನುಭವದಿಂದಲೇ ಸುಮಾರು ಐನೂರದ ಐವತ್ತಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದು, ಇವರು ವಚನಾಂಕಿತ ಶ್ರೀ ಚನ್ನಮಲ್ಲಿಕಾರ್ಜುನ. ಇವರ ತಂದೆ ತಾಯಿಯರ ಈಕೆಯನ್ನು ಸಾಂಪ್ರದಾಯಿಕವಾಗಿ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡಿದರು. ಆ ಸಮಯದಲ್ಲಿ ಕೌಶಿಕ ರಾಜನಿಗೂ ಮತ್ತು ಅಕ್ಕ ಮಹಾದೇವಿಗೂ ವಿರಸ ಉಂಟಾಯಿತು. ಆಗ ವೈರಾಗ್ಯನಿಧಿಯಾದ ಅಕ್ಕ ಮಹಾದೇವಿ ಗಂಡ ಮತ್ತು ಸ್ವಾತಂತ್ರ್ಯ ಇವೆರಡರ ಪ್ರಶ್ನೆ ಬಂದಾಗ ಸ್ವತಂತ್ರವೇ ಮೇಲೆಂದು ತಿಳಿದು ಮನೆಯನ್ನು ಬಿಟ್ಟು ನಾಡಿನಲ್ಲಿ ಸಂಚಾರ ಮಾಡುತ್ತಾ ಒಬ್ಬಂಟಿಯಾಗಿ ನಾಡನ್ನು ಸುತ್ತುತ್ತಾ ಬಸವ ಕಲ್ಯಾಣಕ್ಕೆ ಬಂದಳು. ಬಸವ ಕಲ್ಯಾಣದಲ್ಲಿ ಶ್ರೀ ಬಸವೇಶ್ವರರ ಅನುಯಾಯಿಯಾಗಿ ಅವರು ಅನುಭವ ಮಂಟಪದಲ್ಲಿ ತನಗೆ ತಿಳಿದ ಅನುಭವಗಳನ್ನು ಹೇಳಿ ಅಲ್ಲಿರುವ ಅನೇಕ ಶರಣರ ಪ್ರೀತಿ ಸಂಪಾದಿಸಿದಳು. ಅತ್ಯಂತ ಕಠಿಣವಾದ ಪ್ರಶ್ನೆಗಳನ್ನು ಎದುರಿಸಿ ಉತ್ತರಿಸಿದ್ದನ್ನು ನೋಡಿ ಮಹಾಗುರು ಅಲ್ಲಮಪ್ರಭು ಮತ್ತು ಬಸವೇಶ್ವರರವರು ಈಕೆಯ ಅನುಭವವನ್ನು ನೋಡಿ ಬೆರಗಾದರು. ಸಮಾಜದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಅವುಗಳನ್ನು ಎದುರಿಸುತ್ತಾ ಧೈರ್ಯದಿಂದ ಜೀವನ ನಡೆಸಬೇಕೆಂಬ ಸಂದೇಶವನ್ನು ಜನತೆಗೆ ಕೊಟ್ಟಳು. ಕನ್ನಡ ವಚನಗಳನ್ನು ಬರೆದು ಕನ್ನಡದ ಪ್ರಥಮ ವಚನಗಾರ್ತಿ ಎಂಬ ಅಭಿದಾನ ಪಡೆದಳು. ಅಕ್ಕ ಮಹಾದೇವಿಯವರು ಅನೇಕ ಗ್ರಂಥಗಳನ್ನು ಬರೆದಿದ್ದು ಅದರಲ್ಲಿ ಮುಖ್ಯವಾದವುಗಳೆಂದರೆ ಸಮಂತ್ರ ಗೌಪ್ಯ, ಸೃಷ್ಟಿಯ ವಚನ, ಅಂಗಾಂಗ ತ್ರಿವೇದಿ. ಅಕ್ಕ ಮಹಾದೇವಿ ತನ್ನ ಜೀವನ ಇರುವವರೆಗೂ ದೇಶದಲ್ಲಿ ಎಲ್ಲ ಸುತ್ತಾಡಿ ಸಮಾಜ ಸುಧಾರಣೆಗಾಗಿ ಹೋರಾಡುತ್ತಾ ಶ್ರೀಶೈಲದ ಕಾದಳಿವನದಲ್ಲಿ ಐಕ್ಯಳಾದಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.